Welcome to Sports Kannada YouTube channel, friends. ಇವತ್ತಿನ ಒಂದು ವಿಡಿಯೋದಲ್ಲಿ ICC Champions Trophy 2025 ಇದ್ರ ಬಗ್ಗೆ ಕೆಲವೊಂದು ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೊಸ ಅಪ್ಡೇಟ್ ಏನಿರ್ಬೋದು, ಏನಾದ್ರು ಚೇಂಜ್ ಆಗಿದೆಯಾ, ಮತ್ತೆ ಮತ್ತೆ ರೂಲ್ಸ್ ಏನಾದರೂ ಚೇಂಜ್ ಮಾಡಿದಾರಾ ಅಂತ ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಈ ಒಂದು ವಿಡಿಯೋದ ಮೇನ್ ಅಪ್ಡೇಟ್ ಏನಪ್ಪಾ ಅಂದರೆ, ನೀವು ಇಲ್ಲಿ ನೋಡ್ತಿರ್ಬೋದು, ಆಸ್ಟ್ರೇಲಿಯನ್ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ ಅವರು ಈ ಒಂದು ICC Champions Trophy 2025ಗೆ ruled out ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಹೌದು, ಈ ಒಂದು ವಿಷಯ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಆಗಲೇ. ಹಾಗೆ ಇದನ್ನ ಆಸ್ಟ್ರೇಲಿಯನ್ ಟೀಮ್ನ ಸೆಲೆಕ್ಟಿಂಗ್ ಕಮಿಟಿ ಆದಂತ ಜಾರ್ಜ್ ಬೇಲಿ ಅವರು ಕನ್ಫರ್ಮ್ ಮಾಡಿದ್ದಾರೆ. ಪ್ಯಾಟ್ ಕಮಿನ್ಸ್ ಅವರು ಈ ಒಂದು ICC champions ಟ್ರೋಫಿನ ಆಡಲ್ಲ ಅನ್ನೋ ವಿಷಯನ ಕನ್ಫರ್ಮ್ ಮಾಡಿದ್ದಾರೆ ಆಗಲೇ. ಹಾಗಾದ್ರೆ ಇದಕ್ಕೆ ಮೇನ್ ಕಾರಣ ಏನಪ್ಪಾ ಅಂದ್ರೆ, ಪ್ಯಾಟ್ ಕಮಿನ್ಸ್ ಅವ್ರಿಗೆ ಲೆಗ್ ಫುಟ್ ಇಂಜರ್ ಆಗಿದೆ ಅಂತ ಅಪ್ಡೇಟ್ ಬರ್ತಾ ಇದೆ. ಹೌದು, ಕಮಿನ್ಸ್ ಅವರು BGT test ಆಡಬೇಕಾದ್ರೆ ಮ್ಯಾಚ್ ಸೆಂಟ್ರಲ್ ಅವರಿಗೆ ಕಾಲಿನ ಪಾದದ ಹತ್ರ ಇಂಜುರಿ ಆಗುತ್ತೆ. ಹಾಗೆ ಯಾವ ಒಂದು ಟೈಮಲ್ಲಿ ಇಂಜುರಿ ಆಗಿದ್ರು ಕೂಡ ಒಬ್ಬ ಕ್ಯಾಪ್ಟನ್ ಆಗಿ ಅವರೊಂದು ತಂಡನ ಮುನ್ನಡೆಸ್ತಾರೆ BGT ಟೆಸ್ಟಲ್ಲಿ. ಆದರೆ ಇವಾಗ ಅದಕ್ಕೆ ಟ್ರೀಟ್ಮೆಂಟ್ ಬೇಕನ್ನೋ ಒಂದು ಕಾರಣಕ್ಕೆ ರೆಸ್ಟ್ ತಗೋತಾ ಇದ್ದಾರೆ ಪ್ಯಾಟ್ ಕಮಿನ್ಸ್ ಅವರು. ಹಾಗೆ ಈ ಒಂದು ICC champions ಟ್ರೋಫಿನ ಮಿಸ್ ಮಾಡ್ಕೋತಾರೆ. ಒಂಥರ ಒಳ್ಳೆ ಕ್ಯಾಪ್ಟನ್ ಅವರು ಪ್ಯಾಟ್ ಕಮಿನ್ಸ್ ಅವರು. ಆಸ್ಟ್ರೇಲಿಯನ್ ಟೀಮ್ಗೆ ಒಂಥರ ಚೆನ್ನಾಗಿ ನಡೆಸಿದ್ರು ಆಸ್ಟ್ರೇಲಿಯನ್ ಟೀಮ್ನ. ಆ ಒಂದು BGT ಟೆಸ್ಟಲ್ಲಿ ಕಾಲು ನೋವು ಇದ್ರೂ ಕೂಡ ಅವರೊಂದು ತಂಡ ಬಿಟ್ಕೊಡ್ದೇನೆ ಈ ಒಂದು ಸೀರೀಸ್ ಗೆಲ್ಲೋಕೆ ಮೇನ್ ಕಾರಣ ಆದರು ಪ್ಯಾಟ್ ಕಮಿನ್ಸ್ ಅವರು. ಹಾಗೆ ಇದ್ರ ಜೊತೆಗೆ ಆಸ್ಟ್ರೇಲಿಯಾ ಟೀಮ್ನ ಕ್ಯಾಪ್ಟನ್ ಅಂತ ಬಂದಾಗ ಯಾರನ್ನ ಮಾಡ್ತಾರಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅದು ಕೂಡ ಗೊತ್ತಾಗುತ್ತೆ. ಹಾಗೆ ಪ್ಯಾಟ್ ಕಮಿನ್ಸ್ ಅವರ ಸ್ಥಾನಕ್ಕೆ ಯಾವೊಂದು ಪ್ಲೇಯರ್ನ ರಿಪ್ಲೇಸ್ಮೆಂಟ್ ಮಾಡ್ತಾರೆ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಅದು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ, ಕಾದ್ ನೋಡಬೇಕು. ಮತ್ತೆ ಈ ಒಂದು ಚಾಂಪಿಯನ್ಸ್ ಟ್ರೋಫಿಗೆ ಪ್ಯಾಟ್ ಕಮಿನ್ಸ್ ಅವರು ರೂಲ್ ಔಟ್ ಆಗಿರೋದ್ರ ಬಗ್ಗೆ ನಿಮಗೆ ಅನಿಸುತ್ತೆ? ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.